ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ನಾನು ಅತ್ತಾಗ ಮನುಷ್ಯನಿಗೆ ಯಾವ್ಯಾವ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ಹೇಳಿದ್ದೆ. ತುಂಬ ಜನ ಕೇಳ್ತಾಯಿದ್ರಿ, ಮೆಸೇಜ್ ಮಾಡ್ತಾಯಿದ್ರಿ. ನನಗೆ ವೈಯಕ್ತಿಕವಾಗಿ ತುಂಬ ಮೆಸೇಜ್ ಬಂದಿದೆ ಇದರ ಮೇಲೆ. ನನಗೂ ಹಿಂಗಾಗಿದೆ ನಮ್ಮ ಒಟ್ಟಿಗೆ, ನಾನು ಅತ್ತಿದ್ದಿಲ್ಲ, ನಿಮ್ಮ ಮೆಸೇಜ್ ನೋಡಿ ಅಳಬೇಕು ಅನ್ನಿಸ್ತಿದೆ, ಬಟ್ ಅಳಲಿಕ್ಕೆ ನನಗೆ ಸ್ಪೇಸ್ ಇಲ್ಲ ಮನೆಯಲ್ಲಿ ಹೇಳ್ತಾ ಇದ್ದಾರೆ. ಸೊ ಎದಕ್ಕಂತ ಹೇಳಿದ್ರೆ ನೋಡಿ, ನಮ್ಮ ಒಂದು ಲಿವರ್ ಇದೆ ಅಲ್ಲ, ಇದ್ರ ಬಗ್ಗೆ ಅಷ್ಟೇ ಮಾತಾಡ್ತೇನೆ ನಾನು, ಮತ್ತೆ ಬೇರೆ ಎಕ್ಸಾಮ್ ತೊಗೊಳಕ್ಕೆ ಹೋಗಲ್ಲ. ನಮ್ಮ ಲಿವರ್ ಬಂದುಬಿಟ್ಟು ಈ ಎಮೋಷನ್ಗಳ ಸ್ಟೋರೇಜ್ ಬಾಕ್ಸ್ ಅಂತ ಹೇಳ್ತೇವೆ ನಾವು ಟಿ ಸಿ ಎಮಲ್ಲಿ. ಎಲ್ಲ ಎಮೋಷನ್ಗಳು ಅಕ್ಯುಪಂಕ್ಚರಲ್ಲಿ ಏನು ಹೇಳೋದಂದರೆ, ಎಲ್ಲ ಎಮೋಷನ್ಗಳು ಹೋಗಿ ನಮ್ಮ ಲಿವರಲ್ಲಿ ಕುಂತ್ಕೊಳ್ಳುತ್ತೆ ಅಂಥೇಳಿ. ನಾವು ಕುಡಿದಾಗ ಅದನ್ನು ಹೊರಗೆ ಹಾಕಲಿಕ್ಕೆ ನಾವು ಪ್ರಯತ್ನ ಪಡ್ತೇವೆ ಅಮಲಲ್ಲಿ, ಅದು ಹೋಗಲ್ಲ ಹೊರಗಡೆ. ಯಾಕಂದರೆ ಮೈಂಡ್ಗೆ ಫಿಸಿಕಲ್ ಫಾರ್ಮಲ್ಲಿ ನೀವು ಮೆಂಟಲಿ ಹೇಳಬೇಕಾದ್ರೆ ಎಚ್ಚರವಾಗಿ ಇಟ್ಕೊಂಡು ಹೇಳಬೇಕಾಗುತ್ತೆ. ಅಮಲಲ್ಲಿದ್ದಾಗ ಹೇಳಿದರೆ ಗೊತ್ತಾಗಲ್ಲ. ಹಾಗಾಗಿ ಅಮಲಲ್ಲಿ ನೀವು ಏನು ಮಾಡಿದ್ರೂ ಗೊತ್ತಾಗಲ್ಲ ನಿಮ್ಗೆ. ಇವನ್ ಕೈಕಾಲಿಗೆ ಪೆಟ್ಟಾದರೂ ಗೊತ್ತಾಗಲ್ಲ, ಯಾಕಂದರೆ ಅದು ನಿಮಗೆ ಮೈಂಡ್ ಅವೇರ್ನೆಸ್ ಇರೋಲ್ಲ, ಅಂದರೆ ಎಚ್ಚರವಾಗಿರಲ್ಲ. ಹಾಗೆಯೇ ಒಬ್ಬನ್ನ ಕಳ್ಕೊಂಡಾಗ, ಬ್ರೇಕಪ್ ಆದಾಗ, ಹುಡುಗಿಯೊಟ್ಟಿಗೆ ಹುಡುಗನೊಟ್ಟಿಗೆ ಬ್ರೇಕಪ್ ಆದಾಗ ಆ ಒಂದು ಎಮೋಷ್ನಲ್ ಲೆವೆಲ್ ಮೈಂಡಲ್ಲಿ ಹೋಗಿ ಹೇಳಬೇಕಾಗತ್ತೆ, ಇದು ಇವು ವ್ಯಕ್ತಿ ನಮ್ಮೊಟ್ಟಿಗೆ ಬರಲ್ಲ ನೆಕ್ಸ್ಟು, ಆ ಹುಡುಗಿ ನನ್ನೊಟ್ಟಿಗೆ ಮತ್ತೆ ನೆಕ್ಸ್ಟು ಸಿಗಲ್ಲ ಅಂಥೇಳಿ. ಅದನ್ನ ಹೇಳ್ದ ಏನಾಗುತ್ತೆ ಅಂತಾರೆ, ಮೈಂಡು ಲಿವರ್ಗೆ ಅಥವಾ ಒಂದು ವ್ಯಕ್ತಿನ ಕಳ್ಕೊಂಡಾಗ ಆ ವ್ಯಕ್ತಿ ನನ್ನ ಜೀವನದಲ್ಲಿ ಮತ್ತೆ ಬರೋದೇ ಅಲ್ಲ, ಅದನ್ನ ನೀವು ಮರೆಯವು ಅಂತ ಹೇಳಿ ಹೇಳ ಮರೆಸ್ಬೇಕಾಗತ್ತೆ. ಮೆಮ್ರಿಗೆ ಹೋಗಿ ಮೆಮ್ರಿ ಹೋಗಿ ಹೇಳಬೇಕಾಗತ್ತೆ ದೇ ಆರ್ಗನ್ಗಳಿಗೆ. ಆರ್ಗನ್ ಏನು ಮಾಡುತ್ತೆ, ಈ ವ್ಯಕ್ತಿದು ಅನ್ವಾಂಟೆಡ್ ಇದೆ ನನ್ನಲ್ಲಿ, ನಾ ಹೊರಗೆ ಹಾಕ್ತೇನೆ ಅಂಥೇಳಿ. ಈಗ ನೋಡಿ, ನ್ಯಾಚುರೋಪತಿ ಸೆಂಟ್ರ್ ಹೋದಾಗ ನೀವು ನ್ಯಾಚುರೋಪತಿ ಟ್ರೀಟ್ಮೆಂಟ್ಗಳು ಸ್ಟಾರ್ಟ್ ಮಾಡಿದಾಗ ಮ್ಯೂಕಸ್ ಹೊರಗೆ ಬರ್ಲಿಕ್ಕೆ ಶುರು ಆಗುತ್ತೆ. ಅಂತ ಥೆರಪಟಿಗೆ ಹೇಳ್ತಿರೋದು ನಾನು, ಫಿಸಿಕಲ್ ಫಿಸಿಕಲ್ ಫಾರ್ಮಲ್ಲಿ ಮ್ಯೂಕಸ್ ಹೊರಗೆ ಬರುತ್ತೆ, ತಲೆನೋವು ಆಗುತ್ತೆ, ಮತ್ತು ವೊಮಿಟಿಂಗ್ ಆಗ್ತಾ ಇರುತ್ತೆ, ಏನೇನೋ ಒಂಥರ ಒಳ್ಳೆಯ ರೀತಿ ನಿಮಗೆ. ಅದೆಲ್ಲ ಆದಾಗ ಸ್ವಲ್ಪ ಸಮಾಧಾನ ಆಗ್ತಾ ಇರುತ್ತೆ. ಅಬ್ಸರ್ವ್ ಮಾಡಿದ್ದೀರಾ? ಅದು ಎದಕ್ಕಾಗುತ್ತೆ ಅಂತ ಹೇಳಿದರೆ, ಆ ಒಂದು ಎಮೋಷ್ನಲ್ ಲೆವೆಲ್ಲು ಹೊರಗೆ ಹಾಕಲಿಕ್ಕೆ ಅದು ರೆಡಿ ಆಗುತ್ತೆ ಫಿಸಿಕಲ್ ಫಾರ್ಮಲ್ಲಿ. ಆವಾಗ ನೋಡಿ, ವೇಟ್ ಲಾಸ್ ಆಗೋ ಆಗಬೇಕಾದ್ರೂ ಕೂಡ ಇವೆಲ್ಲ ನಿಮಗೆ ಆಗಲೇಬೇಕು. ಮುಖಸ್ ನಮ್ಮನೆ ಒಬ್ಬರಿಗೆ ಟ್ರೀಟ್ಮೆಂಟ್ ಕೊಟ್ಟಾಗ ಅವ್ರಿಗೆ ಕಂಟಿನ್ಯೂಸ್ ಆಗಿ ತಲೆನೋವು ಮತ್ತು ಮ್ಯೂಕಸ್ ಹೊರಗೆ ಹೋಗ್ತಾ ಇತ್ತು. ಯಾಕಂದರೆ ಕ್ಲೆನ್ಸ್ ಆಗ್ತಾಯಿತ್ತು. ಈಗ ಫಿಸಿಕಲ್ ಕ್ಲೆನ್ಸ್ ಹೇಗೆ ಅಂತೀವೋ ಹಾಗೆಯೇ ಮೆಂಟಲ್ ಕ್ಲೆನ್ಸ್ ಕೂಡ ಇರುತ್ತೆ. ಮೆಂಟಲ್ ಕ್ಲೆನ್ಸ್ ಅಂತ ಹೇಳಿದ್ರೆ ಈ ಎಮೋಷನ್ಗಳನ್ನು ಲಿವರ್ ಮುಖಾಂತರ, ಕಣ್ಣಿನ ಮುಖಾಂತರ ಅಳು ಅರ್ತಾಗ ಹೊರಗೋಗುತ್ತೆ ಅಲ್ವಾ? ಹಾಗೆಯೇ ಅದು ನಿದ್ದೆ ಮುಖಾಂತರ ಹೋಗುತ್ತೆ. ಯಾರಾದರೂ ತೀರ್ಕೊಂಡಾಗ ನಿದ್ದೆ ಜಾಸ್ತಿ ಬರುತ್ತೆ, ಆ ದಿವಸ ಫುಲ್ ಹತ್ತು ಬೇಜಾರಾಗಿ ಏನೋ ಒಂದು ತಿನ್ಬೇಕನ್ಸುತ್ತೆ, ತಿಂದು ಸಡನ್ ಮಲ್ಕೊಂಡ್ಬಿಟ್ರೆ ಎರಡು ಮೂರು ದಿವಸ ಹೇಳಲ್ಲ ಅವನು, ಒಂಥರ ಫುಲ್ಲು ಪ್ರಾಣಶಕ್ತಿ ಹೊಸ ಬಂದ್ಬಿಡುತ್ತೆ. ಹಳೆ ಪ್ರಾಣಶಕ್ತಿ ಅಂದರೆ ಮೆಮೊರೀಸ್ಗಳು ಅದು ಇರೇಸ್ ಆಗುತ್ತೆ ಲಿವರಿಂದ ಅಂಥೇಳಿ. ಸೊ ಹಾಗಾಗಿ ನಮ್ಮ ಹಿಂದೂ ಇದುಗಳಲ್ಲಿ ಯಾರಾದರೂ ಸತ್ತಾಗ ನೋಡಿರ್ಬೋದು ನೀವು, ತುಂಬ ಎದೆ ಹೊಡ್ಕೋತಿರ್ತಾರೆ. ಒಂದೊಂದ್ಸಲ ಏನಿಸುತ್ತೆ, ಅದು ಬೇಕು, ಯಾಕಂದರೆ ಆ ವ್ಯಕ್ತಿಯೊಟ್ಟಿಗೆ ಅವನು ಇರೋ ಎಮೋಷನ್ಗಳನ್ನು ಹೊರಗೆ ಹಾಕ್ಬೇಕಂದ್ರೆ ಸ್ವಲ್ಪ ಜನಕ್ಕೆ ಬರಲ್ಲ ಅದು. ಈ ಸ್ವಾಮೀಜಿಗಳೆಲ್ಲ ಬರಲ್ಲ, ಯಾಕಂದರೆ ಅವರು ಅನ್ಅಟ್ಯಾಚ್ ಇರ್ತಾರೆ, ಡಿಟ್ಯಾಚ್ಮೆಂಟ್ ಜಾಸ್ತಿ ಇರೋದ್ರಿಂದ ನನ್ನಂಥವ್ರು, ಅವ್ರಿಗೆ ಎಮೋಷನ್ಗಳು ತುಂಬ ಕಡಿಮೆ ಇರುತ್ತೆ. ಅವಾಗ ಏನಾಗುತ್ತೆ, ಅವರಲ್ಲಿ ಸ್ಟೋರೇಜ್ ಕೆಪಾಸಿಟಿ ಕಡಿಮೆ ಇರುತ್ತೆ ಎಮೋಷನ್ಗಳನ್ನು ತೊಗೊಳ್ಳುವಂಥದ್ದು. ಬಟ್ ಯಾರಿಗಾದ್ರೂ ಕೆಟ್ಟಾದಾಗ ಅದ್ರ ವಿರುದ್ಧ ಧ್ವನಿ ಎತ್ತಬೇಕಾದ್ರೆ ಅವ್ರಿಗೆ ಅಗ್ನಿ ಆಕ್ಟಿವೇಟ್ ಆಗುತ್ತೆ, ಅದಕ್ಕೆ ಲಿವರ್ಗೆ ಸಂಬಂಧ ಇರಲ್ಲ. ಸೊ ಹಾಗಾಗಿ ಅಲ್ಲಿ ಮೆಮೊರಿ ಕ್ರಿಯೇಟ್ ಮಾಡುತ್ತೆ ಅವ್ರಿಗೆ. ಬಟ್ ಲಿವರಲ್ಲಿ ಅವರು ಜಾಸ್ತಿ ಎಮೋಷನ್ಗಳನ್ನು ಸ್ಟೋರ್ ಮಾಡ್ಕೊಳ್ಳಲ್ಲ, ಬಂದಾಗ ಹಾಗೆ ಕ್ಲೆನ್ಸ್ ಮಾಡ್ತಾ ಇರ್ತಾರೆ. ಮೆಡಿಟೇಷನ್ ಮುಖಾಂತರ ಆಯಿತು, ಪ್ರತಿನಿತ್ಯ ಪೂಜೆ ಪುನಸ್ಕಾರ ಮಾಡೋ ಮುಖಾಂತರ ಆಯಿತು, ಕ್ಲೀನ್ ಇಟ್ಕೊಳ್ಳೋದ್ರಿಂದ ಆಯಿತು, ಸ್ವಚ್ಛವಾಗಿಡೋದ್ರಿಂದ ಕೂಡ ನಿಮಗೆ ನಿಮ್ಮ ಸುತ್ತಲ ಸ್ವಚ್ಛವಿದ್ದಾಗ ಪರಿಸರ ಪರಿಸರ ಎಮೋಷನಲ್ ಬ್ಲಾಕೇಜ್ಗಳು ಸ್ಟೋರ್ ಆಗೋದಿಲ್ಲ ನಿಮ್ಮಲ್ಲಿ. ಹಾಗಾಗಿ ನಾವು ಎನರ್ಜಿ ಕ್ಲೆನ್ಸಿಂಗ್ಗಳನ್ನು ಮಾಡ್ಕೋತಾ ಇರೋದು, ಈ ಕ್ರಿಸ್ಟಲ್ಗಳನ್ನ ಹಾಕಿ ಅದು ಹಾಕಿ ಇದು ಹಾಕಿ ಏನಾದರೂ ಒಂದು ಟೆಕ್ನಿಕ್ಗಳನ್ನ ಎದಕ್ಕೆ ಹೇಳ್ತಿರ್ತದೆ ಅಂತ ಹೇಳಿದ್ರೆ ಕ್ಲೆನ್ಸಿಂಗ್ ಮಾಡ್ತಾ ಇರ್ಬೇಕು ನೀವು ದೇಹವನ್ನು. ಹಾಗಾಗಿ ನೋಡಿ, ಬಸವಣ್ಣರು ಕೂಡ ಈ ಲಿಂಗ ಪೂಜೆಗಳನ್ನ ಪ್ರತಿದಿನ ಮಾಡ್ತಾಯಿದ್ರು. ಈ ದೇವಸ್ಥಾನಗಳಲ್ಲಿ ಅವರು ಚಿಕ್ಕ ಲಿಂಗ ಇಟ್ಕೋತಿದ್ರು, ದೊಡ್ಡವರು ದೊಡ್ಡ ದೇವಸ್ಥಾನಗಳಲ್ಲಿ ಮೂರ್ತಿಗಳು, ಎರಡು ಮೂರ್ತಿನಲ್ಲ end of the day. So ಅದನ್ನ ಪೂರ್ತಿ ಪೂಜೆ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ನಿಮ್ಮ ಸುತ್ತಮುತ್ತ ಪರಿಸರಗಳನ್ನು ಕ್ಲೆನ್ಸಿಗೆ ಇಟ್ಕೊಳ್ಳಿಕ್ಕೆ ಶುರು ಮಾಡ್ತೀರಾ, ನೀವು ಮೈಂಡನ್ನು ಕೂಡ ಕ್ಲೆನ್ಸ್ ಆಗ್ತಾ ಇರುತ್ತೆ. ಸೊ ಇದೊಂದು ಪ್ರೊಸೆಸ್ ಅಷ್ಟೇ ನಾನು ಹೇಳ್ತಿರೋದು. ಸೊ ಹಾಗೆಯೇ ನೀವು ನಿಮ್ಮ ಮೈಂಡನ್ನು ಕ್ಲೆನ್ಸ್ ಆಗಿ ಇಟ್ಕೋಬೇಕಂತ ಹೇಳಿದ್ರೆ ಒಂದು ಕೆಲಸವನ್ನು ಮಾಡಬೇಕಾಗುತ್ತೆ. ಕಂಟಿನ್ಯೂಸ್ ಆಗಿ ಕೆಲಸ ಮಾಡೋದ್ರಿಂದ ನಿಮ್ಮ ಸ್ಟೋರೇಜ್ ಬಾಕ್ಸ್ಗಳಲ್ಲಿ ಹೊಸ ಹೊಸ ವಸ್ತುಗಳು ಬರೋದ್ರಿಂದ ನಿಮ್ಗೆ ಹಳೇ ಎಮೋಷನ್ಗಳು ಇಡಲಿಕ್ಕೆ ಸ್ಟೋರೇಜ್ ಇರಲ್ಲ, ಅವಾಗ ಆಟೋಮೆಟಿಕ್ಲಿ ಅದು ಖಾಲಿ ಆಗ್ತಾ ಹೋಗುತ್ತೆ. ಅದು ಮೈಂಡ್ ಅದು ಬೇಡ, ಇದು ಅನ್ವಾಂಟೆಡ್ ಅಂತ ತೆಗೆದಾಕ್ತಾ ಇರುತ್ತೆ. ಸೊ ತೆಗೆದಾಕಬೇಕಂದ್ರೆ ನೀವು ಫಸ್ಟು ಅನ್ವಾ ತುಂಬ ಕೆಲಸಗಳನ್ನ ಮಾಡಬೇಕು, ಅರ್ಥ ಆಯ್ತಾ? ತುಂಬ ಕೆಲಸಗಳನ್ನ ಮಾಡಿದಾಗ ಈ ಒಂದು ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಇಲ್ಲ ನೀವು ಅದನ್ನು ಡಿಟ್ಯಾಚ್ಮೆಂಟಾಗಿ ಜನಸೇವೆನೇ ಜನಾರ್ದನ ಸೇವೆ ಅಂತ ಮಾಡ್ಕೊಂಡಾಗ ಕೂಡ ಈ ಸ್ವಾಮೀಜಿಗಳ ಥರ ಆಗಬೇಕು, ಗುರುಜಿ ಥರ ಆಗಬೇಕು. ಅವಾಗ ನಿಮಗೆ ಈ ಎಮೋಷನ್ಗಳು ಕಾಡಲ್ಲ. ಈ ಎರಡೇ ಇರೋದು. ಹಾಗಾಗಿ ಬಸವಣ್ಣವರು ಕಾಯಕವೇ ಕೈಲಾಸ ಅಂತ ಇದಕ್ಕೆ ಹೇಳಿರೋದು. ಎಮೋಷನ್ಗಳು ನಿಮಗೆ ವೇರಿಯಬಲ್ ಆಗ್ತಾ ಇರುತ್ತೆ, ಹಿಂಗೆ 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 ಹಿಂಗೆ. ಕೆಲಸ ಒಂದೇ ಥರ ಇರುತ್ತೆ ನೋಡಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು ನಿಮಗೆ, ಬಟ್ ಒಂದೇ ಥರ ಇರುತ್ತೆ. ಆ ಕೆಲಸದಿಂದ ನೀವು ಮುನ್ನಡಿಬೋದು, ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಗಳಾಗ್ಬೋದು. ಅಲ್ಲಿ ನಿಮಗೆ ನೋಯಿಸಲ್ಲ ಜಾಸ್ತಿ ಕೆಲಸ. ಬಟ್ ಎಮೋಷನ್ಗಳು ಯಾವ ಲೆವೆಲ್ ನೋಯಿಸುತ್ತೆ ಅಂತ ಹೇಳಿದ್ರೆ ರಾತ್ರೋರಾತ್ರಿ ಜೋತ್ ಬಿದ್ದು ಬಿಡ್ತಾರೆ ಹಗ್ಗಕ್ಕೆ. ಸೊ ಹಾಗಾಗಿ ಅಷ್ಟು ಇಂಬ್ಯಾಲೆನ್ಸ್ ಇರೋದ್ರಿಂದ ಈ ಲಿವರ್ ರಿಲೇಟೆಡ್ ಡಿಟಾಕ್ಸ್ ಮಾಡಬೇಕಾದ್ರೆ ನೀವು ಕಂಪಲ್ಸರಿ ಈ ಹೇಳಿದ ಟೆಕ್ನಿಕ್ಗಳನ್ನು ಯೂಸ್ ಮಾಡಿ. ಒಂದು, ನಿಮ್ಮ ಸುತ್ತಮುತ್ತ ಸ್ವಚ್ಛವಾಗಿ ಇಟ್ಕೊಳ್ಳಿ, ಅನಾವಶ್ಯಕ ಕೆಲಸಗಳನ್ನ ಹೋಗಬೇಡಿ, ಅಥವಾ ಎನರ್ಜಿ ಕ್ಲೆನ್ಸಿಂಗ್, ಹಾಗೆ ಈ ಮೂರ್ತಿ ಪೂಜೆಗಳನ್ನು, ಮೂರ್ತಿ ಪೂಜೆಗಳ ಮುಖಾಂತರ ನಿಮ್ಮ ದೇಹ ಮತ್ತು ನಿಮ್ಮ ಪರಿಸರನ ಸ್ವಚ್ಛವಾಗಿ ಇಟ್ಕೋತೀರ ನೀವು, ಅದೊಂದು ರೀಸನ್ ಇರುತ್ತೆ. ಮೂರನೇದು, ನೀವು ಜನತಾ ಸೇವೆ ಜನಾರ್ದನ ಸೇವೆ ಅಂತೇಳಿ ಮಾಡ್ಕೊಂಡೋಗಿ, ಅಥವಾ ಕೆಲಸಗಳಲ್ಲಿ ತುಂಬ ತಲ್ಲೀನ ಆಗಿರೋದ್ರಿಂದ ನಿಮಗೆ ರಿಲೇಷನ್ಶಿಪ್ಗಳಲ್ಲಿ ಜಾಸ್ತಿ ಟೈಮ್ ಕೊಡೋಕ್ಕೂ ಟೈಮ್ ಸಿಗೋಲ್ಲ. ಅದು ಒಂದು ರೀತಿಯಿಂದ ಒಳ್ಳೆಯದು, ಒಂದು ರೀತಿಯಿಂದ ಕೆಟ್ಟದ್ದು. ಅದು ನೀವು ಯಾವ ಥರ ಬ್ಯಾಲೆನ್ಸ್ ಮಾಡ್ತೀರ ಅನ್ನೋದು ಪಂಚಭೂತಗಳಲ್ಲಿ, ಪಂಚೇಂದ್ರಿಯಗಳಲ್ಲಿ ನೀವು ಒಂದು ಕಲಿಬೋದು. ಎಲ್ಲ ಕೂಡ ಸರಿಸಮಾನವಾಗಿ ಮೇಂಟೈನ್ ಮಾಡಬೇಕು ಅಂಥೇಳಿ. ಸೊ ಇಷ್ಟು ಹೇಳಿದ್ದೇನೆ, ನಿಮಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೇನೆ. ಇಂಥ ಕೋರ್ಸ್ಗಳನ್ನು ಕಲಿಬೇಕಾಗಿದ್ದರೆ ನಮ್ಮ AyushyaMandalam ಬುಕ್ ಇದೆ, ಅದನ್ನ ಪರ್ಚೇಸ್ ಮಾಡಬೇಕಾಗಿದ್ದರೆ ನಮ್ಮ ಈ ಕೆಳಗೆ ಕೊಟ್ಟಿರೋ ಒಂದು ನಂಬರ್ ಕೊಡ್ತೇನೆ, ಅದಕ್ಕೆ ಕಾಲ್ ಮೆಸೇಜ್ ಮಾಡಿ, ನಿಮಗೆ ಮನೆಗೆ ಬುಕ್ ಬರುತ್ತೆ. ಮತ್ತು ಕೋರ್ಸ್ಗಳ ಮಾಹಿತಿ ಕೂಡ ಅಲ್ಲಿ ವಾಟ್ಸಪ್ ಚಾನಲ್ ಇರುತ್ತೆ. Next single point treatment start ಆಗ್ತಿದೆ, ಇದರಲ್ಲಿ ಕೂಡ ನೀವು ಹೇಳಿಕೊಡ್ತೇವೆ ನಾವು ಲಿವರಲ್ಲಿ ಹೇಗೆ ಡಿಟಾಕ್ಸ್ ಮಾಡಬೇಕು, ಸಿಂಗಲ್ ಪಾಯಿಂಟ್ಗಳನ್ನ ಅಪ್ಲೈ ಮಾಡ್ಬೋದು, ಕಲರ್ಗಳನ್ನ ಮ್ಯಾಗ್ನೆಟ್ಗಳನ್ನ ಹೇಗೆ ಅಪ್ಲೈ ಮಾಡ್ಬೋದು, ಸೊ ಎಲ್ಲ ಚಿಕಿತ್ಸಾ ವಿಧಾನಗಳನ್ನು ಥೆರಪಟಿಕ್ಕಾಗಿ ನಿಮಗೆ ಹೇಳಿಕೊಡೋಂಥ ಇದು ನಮ್ಮಲ್ಲಿದೆ. ಮತ್ತೇನೇ ಇದ್ದರೂ ಕೂಡ ನಾನು ಅಪ್ಡೇಟ್ ಮಾಡ್ತೇನೆ. ಅಲ್ಲಿ ತನಕ ನಮಸ್ತೆ.